ಬಳ್ಳಾರಿನಲ್ಲಿ ನವೆಂಬರ್ ತಿಂಗಳಲ್ಲಿ, ಅಂದರೆ ಈ ತಿಂಗಳಲ್ಲಿ
ಒಂಬತ್ತು ಒಂಬತ್ತು ತಾರೀಕು
ನಾಲ್ಕು ಜನ ಗರ್ಭಿಣಿಯರು ಪ್ರಾಣ ಕಳ್ಕೊಂಡಿದ್ದಾರೆ. ಅವರಿಗೆ ಸಿಜೇರಿಯನ್ ಆಪರೇಷನ್ನು ಮಾಡುವಾಗ ಪ್ರಾಣ ಕಳ್ಕೊಂಡಿರ್ತಕ್ಕಂಥದ್ದು. ಸಿಜೇರಿಯನ್ ಆಪರೇಷನ್ ಒಂದು ನಾರ್ಮಲ್ ಡೆಲಿವರಿ ಆಗುತ್ತೆ, ಇನ್ನೊಂದು ಸಿಜೇರಿಯನ್ ಆಪರೇಷನ್ ಮಾಡಿ ಡೆಲಿವರಿ ಮಾಡ್ತಾರೆ. ಇದು ಸಿಜೇರಿಯನ್ ಆಪರೇಷನ್, ಆಪ್ರೇಟ್ ಮಾಡಿ ಮಗು ತೆಗೆಯೋದು, ಇದರಲ್ಲಿ ಮಾಡಿದ್ದಾರೆ. ಯಾವಾಗಲೂ ಕೂಡ ಬಳ್ಳಾರಿನಲ್ಲಿ ಸಿಜೇರಿಯನ್ ಆಪರೇಷನ್ಗಳಲ್ಲಿ ಸತ್ತಿರ್ತಕ್ಕಂಥ ನಿದರ್ಶನ ಇರಲಿಲ್ಲ. ಇದಾದ ಮೇಲೆ ನಾವು ಒಂದು ಎಕ್ಸ್ಪರ್ಟ್ಸ್ ಕಮಿಟಿಯನ್ನು ಮಾಡಿದ್ದೆವು. ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವರು ಮತ್ತು ಎಕ್ಸ್ಪರ್ಟ್ಸು, ವಾಣಿವಿಲಾಸ ಆಸ್ಪತ್ರೆ O B G H H O D ಅವ್ರನ್ನ ಅಧ್ಯಕ್ಷತೆಯಲ್ಲಿ ಅವರು ಮಾಡಿ ಮಾಡಿದ್ರು.
Medical super H O D
ಅವರು ಒಂದು ವರದಿನೂ ಕೂಡ ಕೊಟ್ಟಿದ್ದಾರೆ. ವರದಿನಲ್ಲಿ ಕೆಲವು ನ್ಯೂನತೆಗಳಿದ್ದಾವೆ. ಅದಕ್ಕೆ ಇಲ್ಲಿ ಈ ಇಡೀ ಪ್ರಕರಣದಲ್ಲಿ ಅದ್ಯಾವುದಾದ್ರು
Ringer lactate.
Ringer lactate Ringer lactate
ಲಿಂಗ್ ringer lactate supply ಮಾಡಿದಾರಲ್ಲ, ಅದು ಸಾಮಾನ್ಯವಾಗಿ ಎಲ್ಲ ಮಹಿಳೆಯರಿಗೂ ಕೊಡ್ತಾರೆ. ಆಪರೇಷನ್ ಮಾಡ್ತಕ್ಕಂಥ ಎಲ್ಲ ಮಹಿಳೆಯರು ಎಲ್ರಿಗೂ ಕೂಡ ಕೊಡ್ತಾರೆ ರಿಂಗರ್ ಲ್ಯಾಕ್ಟೇಟ್. ಅದು ಸಪ್ಲೈ ಮಾಡಿದ್ದವರು
Paschim Banga
ಪಶ್ಚಿಮ ಬಂಗಾಳದ
Paschim Banga
Paschim pharmaceutical
ಪಶ್ಚಿಮ ಬಂಗಾಳದ ಎಂಥದ್ದು company,
Paschim Banga phar Paschim Banga pharmaceutical
Paschim Banga pharmacy limited.
Paschim Banga pharmaceutical company ಅವರು ಮಾಡಿದ್ರು.
pharmaceuticals
ಅವರು ಮಾಡಿರ್ತಕ್ಕಂಥದ್ದನ್ನು ಡ್ರಗ್ ಕಂಟ್ರೋಲ್ ಡ್ರಗ್ ಕಂಟ್ರೋಲರ್ ಅದನ್ನು ಅವರು ಸಪ್ಲೈ ಮಾಡ್ತಾರೆ. ಅವರು ಟೆಸ್ಟ್ ಮಾಡಿಸಿದ್ರು ಕೂಡ ಅವರ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿಸಿದ್ದಾರೆ. ಬಟ್ ಅಲ್ಲಿ ಸ್ವಲ್ಪ ಸಂಶಯಗಳು ಕಾಣಿಸ್ತವೆ. ಅದಕ್ಕೆ ಈ ಡ್ರಗ್ ಕಂಟ್ರೋಲರನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ ನಾನು. ಕಂಟ್ರೋಲರ್ ಆಫ್ ಡ್ರಗ್ಸ್ ಅವರನ್ನು ಕೂಡಲೇ ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ದೀನಿ, ನಂಬರ್ ಒನ್. ನಂಬರ್ ಟು, ಈ ಪಶ್ಚಿಮ ಬಂಗಾಳ
K S M
ಫಾರ್ಮಸ್ಯೂಟಿಕಲ್ ಕಂಪ್ನಿ ಇದೆಯಲ್ಲ, ಇದನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಬೇಕು ಅಂತ ಹೇಳಿದ್ದೀನಿ.
ಆಮೇಲೆ cross
Prosecution.
ಪ್ರಾಸ್ ಮತ್ತು ಅದನ್ನು ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಆ ಕಂಪ್ನಿನ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಜೊತೆಗೆ ಅವರಿಂದ ಪರಿಹಾರ ಕೊಡಿಸ್ಬೇಕು ಇವ್ರಿಗೆ ಸತ್ತೋದವ್ರಿಗೆ. ನಾನು ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಪರಿಹಾರ. ಇವರಿಂದ ಕೂಡ, ಈ ಕಂಪ್ನಿಯಿಂದ ಕೂಡ ಪರಿಹಾರನ ಕೊಡಿಸ್ತಕ್ಕಂಥದ್ದು ಕೆಲಸ ಆಗಬೇಕು. ಆಮೇಲೆ
K S M S
ಆಮೇಲೆ M D
K S M S
K S M C L ಅಂದರೆ Karnataka State Medical Supplies Medical Supplies Corporation Limited ಅಂತ ಒಂದು ಇರ್ತದೆ.
corporation
ಅದರ ಎಮ್ ಡಿ ಇರ್ತಾರೆ, ಅವ್ರಿಗೂ ನೋಟಿಸ್ ಕೊಡಿ ಅಂತ ಹೇಳಿದ್ದೀನಿ.
ಇಲಾಖಾ ವಿಚಾರಣೆ ಇಲಾಖಾ ವಿಚಾರಣೆ
ಇಲಾಖೆ ವಿಚಾರಣೆ ಮಾಡಿ ನೋಟಿಸ್ ಕೊಡಿ ಅಂತ ಹೇಳಿದ್ದೀನಿ. ಎರಡನೇದು. ಮೂರನೇದು,
ಅವೆಲ್ಲ ವಿಡ್ರಾ ಮಾಡಿದ್ವಿ. One ninety two sample test
ಎಲ್ಲ ವಿಡ್ರಾ ವಿಡ್ರಾ ಮಾಡಿದ್ದೀವಿ ಸರ್.
ಆಮೇಲೆ ಫ್ಲೂಯಿಡ್ ಸಪ್ಲೈ ಮಾಡ್ತಾರಲ್ಲ, ಅವನ್ನೆಲ್ಲ ವಿಡ್ರಾ ಮಾಡಿಬಿಡಿ ಅಂತ ಹೇಳಿದ್ದೀನಿ. ಯಾರ್ಯಾರು ಸಪ್ಲೈ ಮಾಡ್ತಾರೋ ಅವನ್ನೆಲ್ಲ ವಿಡ್ರಾ ಮಾಡಿಬಿಡಿ ಅಂತ ಹೇಳಿದ್ದೀವಿ. ಆಮೇಲೆ ಎಲ್ಲ ನೂರ ತೊಂಬತ್ತೆರಡು
ಎಲ್ಲ ಮತ್ತೊಮ್ಮೆ ಟೆಸ್ಟ್, ಸ್ಯಾಂಪಲ್ಸ್ ಟೆಸ್ಟ್ ಮಾಡೋಕ್ಕೆ
ಸ್ಯಾಂಪಲ್ ಟೆಸ್ಟ್ ಸಪ್ಲೈಸ್ ಮಾಡ್ತಾರಲ್ಲ, ಅವ್ರಿಗೆಲ್ಲ ತಿಳಿಸ್ಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಈ
ಇಂಪ್ರೂವ್ಮೆಂಟ್ ಇನ್
ಎಲ್ಲ ಡ್ರಗ್ ಕಂಟ್ರೋಲ್ ಇಲಾಖೆನ ರೀಸ್ಟ್ರಕ್ಚರ್ ಮಾಡಬೇಕು ಅಂತ ಹೇಳಿದ್ದೀನಿ, ನಂಬರ್ ಒನ್. ನಂಬರ್ ಟೂ, ಚೆನ್ನೈ ಥರ ಮಾದರಿ ಸ್ಟ್ರಕ್ಚರ್ ಮಾಡ ಮಾದರಿಗೆ ಮಾಡಿ ಮಾಡಬೇಕು,
ತಮಿಳ್ನಾಡು ಮಾದರಿ
ಅದು medical supplies corporation.
ಚ Medical corporation ಅದಕ್ಕೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಹೇಳಿದ್ದೀನಿ. ಅದ್ರ ಬಗ್ಗೆನೂ ಕೂಡ ದಿನೇಶ್ ಗುಂಡೂರಾವ್ ಅವರು ಕ್ರಮ ತಗೋತಾರೆ, ಹೆಲ್ತ್ ಮಿನಿಸ್ಟರ್. ಆಮೇಲೆ ಅಭಿವೃದ್ಧಿ ಆಯುಕ್ತರು, ಡೆವಲಪ್ಮೆಂಟ್ ಕಮಿಷನರು, ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ವಿ.
ನೇತೃತ್ವದಲ್ಲಿ
ಇದನ್ನೆಲ್ಲನೂ ಕೂಡ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ವರದಿ ಕೊಡಬೇಕು, ಏಳು ದಿನದಲ್ಲಿ ವರದಿ ಕೊಡಿ ಅಂತ ಮಾಡಿದ್ದೀವಿ. ಮತ್ತು ಇವರಿಗೆ ಬಳ್ಳಾರಿನಲ್ಲಿರ್ತಕ್ಕಂಥ ಡಿಸ್ಟ್ರಿಕ್ಟ್ ಸರ್ಜನ್ ಇದ್ದಾರಲ್ಲ, ಅವ್ರಿಗೆ ಮತ್ತೆ ಈ ಥರ ಮರುಕಳಿಸದಂತೆ ನೋಡ್ಕೋಬೇಕು, ನಿನ್ನ ಜವಾಬ್ದಾರಿ, ಒಂದು ವೇಳೆ ಆದರೆ ನಿನ್ನ ಮೇಲೆ ಕ್ರಮ ತಗೋತೀವಿ ಅಂತ ಹೇಳಿದ್ವಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು. ಮತ್ತು ಈ ಸರ್ಜರಿ ಮಾಡಿರ್ತಕ್ಕಂಥ ಡಾಕ್ಟರ್ಸ್ಗಳಿದ್ದಾರಲ್ಲ, ಅವರು ಬೇರೆ ಬೇರೆಯವ್ರು ಮಾಡಿದ್ರು, ಒಬ್ಬರೇ ಮಾಡಿಲ್ಲ, ನಾಲ್ಕು. ಅವ್ರದ್ದು ತಪ್ಪಿಲ್ಲ ಅಂತ ಹೇಳಿ ಪ್ರಿಲಿಮಿನರಿ ವರದಿ ಕೊಟ್ಟಿರ್ತಕ್ಕಂಥ. So this is the position. So ಇನ್ನು ಮುಂದೆ ಆಗದೇ ರೀತಿಯಲ್ಲಿ ಎಚ್ಚರ ವಹಿಸಬೇಕು ಅಂತೇಳಿ ಎಲ್ಲ ಇವ್ರಿಗೂ ಕೂಡ ಆ, ಸೂಚನೆ ಕೊಟ್ಟಿದ್ದೀವಿ.
ಎಲ್ಲ ನಾವು.